ಎಲೈ ಮಂತ್ರಿ, ಸೈನ್ಯಾಧಿಪತಿ,
ಮಹಾಪ್ರಭು, ಮಹಾಪ್ರಭು,
ರಾಜ್ಯಭಾರ ಪರಿವಾರವು ಎಂತಿಹುದೈ ನೋಡಲ್ ಮನಕೆ. ರಾಜ್ಯಭಾರ ಪರಿವಾರವು ಎಂತಿಹುದೈ ನೋಡಲ್ ಮನಕೆ. ಧರೆಯೊಳೆನ್ನಯ ಪರಮ ಸೌಖ್ಯದೆ ಮಂತ್ರಿ,
ಮಹಾಪ್ರಭು,
ಧರೆಯೊಳೆನ್ನಯ ಪರಮ ಸೌಖ್ಯದಿ ಹೊರಬಡಿಸಲು ನಾ ಪುರಕ್ಕೆ ಹೋಗುವೆ, ಹೊರಬಡಿಸಲು ನಾ ಪುರಕ್ಕೆ ಹೋಗುವೆ. ರಾಜ್ಯಭಾರ ಪರಿವಾರವು ಎಂತಿಹುದೈ ನೋಡಲ್ ಮನಕೆ. ಎಲೈ ಮಂತ್ರಿ, ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಸಂತೋಷದಿಂದ ಬಾಳುತ್ತಿರುವರೆ.
ಮಹಾಪ್ರಭು,
ಅದಲ್ಲದೆ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ರಾಜ್ಯದ ಜನರೆಲ್ಲರೂ ಸೌಖ್ಯದಿಂದಿರುವರೆ. ಅದನ್ನು ತಿಳಿಸು.
ಆಗಬಹುದು. ಅಲದರನೇ ಹಾಲಿಸೋ ರಾಜ್ಯದ ಪರಿಯೇನೋ, ಅಲದರನೇ ಹಾಲಿಸೋ ರಾಜ್ಯದ ಪರಿಯೇನೋ, ಯಾದವನ ರಾಜ್ಯದಿ ಪ್ರಜೆಗಳೆಲ್ಲ ಹರುಹದಿ, ಯಾದವನ ರಾಜ್ಯದಿ ಪ್ರಜೆಗಳೆಲ್ಲ ಹರುಹದಿ, ಇದು ರಾಜ್ಯದ ಪರಿಯೇನೋ, ಅಲದರನೇ ಹಾಲಿಸೋ ರಾಜ್ಯದ ಪರಿಯೇನೋ, ನಿರಿತವೋ ಹರಿಯನೋ ಸ್ಮರಿಸುತ್ತಾ ಇರುವರು, ನಿರಿತವೋ ಹರಿಯನೋ ಸ್ಮರಿಸುತ್ತಾ ಇರುವರು, ನೇಮದಿಂದ ಬಾಳುತ್ತಾ ಹರಿಯ ಸ್ಮರಣೆ ಮಾಡುತ್ತಾ, ನೇಮದಿಂದ ಬಾಳುತ್ತಾ ಹರಿಯ ಸ್ಮರಣೆ ಮಾಡುತ್ತಾ, ಅಲದರನೇ ಹಾಲಿಸೋ ರಾಜ್ಯದ ಪರಿಯೇನೋ, ರಾಜ್ಯದ ಪರಿಯೇನೋ, ರಾಜ್ಯದ ಪರಿಯೇನೋ. ಮಹಾಪ್ರಭು, ನಿಮ್ಮ ಹಾವಿಗೆಯಲ್ಲಿ ಪ್ರಜೆಗಳೆಲ್ಲರೂ ನ್ಯಾಯ, ಧರ್ಮ, ನೀತಿ ಇದಾದಗಳನ್ನು ಎಣಿಸದೆ ಸದಾ ದೇವರ ಜ್ಞಾನವನ್ನು ಮಾಡುತ್ತಾ ಜಪ ತಪಗಳನ್ನು ಆಚರಿಸಿ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಬಾಳುತ್ತಿರುವರು. ಮುಂದೇನು ಅಪ್ಪಣೆ?
ಬಹಳ ಸಂತೋಷ. ನಿಮ್ಮಂತಹ ಮಂತ್ರಿಗಳು ನಮ್ಮ ಆಸ್ಥಾನದಲ್ಲಿರುವಾಗ ಸಂತೋಷವಲ್ಲದೆ ಮತ್ತೇನು? ನೀವು ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ.
ಆಗಬಹುದು.
ಎಲೇ ಸೈನ್ಯಾಧಿಪತಿ,
ಮಹಾಪ್ರಭು,
ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರಿಹರೈ ಧರೆಯೊಳಗೆ ಸರಿಸಪರೆ.
ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರಿಯರೈ ಧರೆಯೊಳಗೆ ಸರಿ ಸಮರೇ. ಕಡ ಕಡನೆ ಪಡ ನಡಗಿಸಿ ಸುರರ ಸೈನ್ಯಾಧಿಪತಿ, ಕಡ ಕಡನೆ ಪಡ ನಡಗಿಸಿ ಸುರರ ಕಡಲ ತಲೆಗಳ ಚೆಂಡಾಡುವೆನು, ಕಡಲ ತಲೆಗಳ ಚೆಂಡಾಡುವೆನು.
ಮಹಾಪ್ರಭು,
ಭುಜಬಲ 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 ಶೌರ್ಯದಿ ಮೆರೆಯುವ ಎನಗೆ ಸಮಾನರ್ಯಾರಿಯರೈ ಧರೆಯೊಳಗೆ ಸರಿ ಸಮರೇ. ಕಡ ಕಾಡಿಯಲ್ಲಿ ಖಡ್ಗವ ಪಿಡಿದು ಸೈನ್ಯಾಧಿಪತಿ,
ಮಹಾಪ್ರಭು,
ಕಡ ಕಾಡಿಯಲ್ಲಿ ಖಡ್ಗವ ಪಿಡಿದು ಕಡಲ ತಲೆಗಳ ಚೆಂಡಾಡುವೆನು. ಸೈನ್ಯಾಧಿಪತಿ,
ಮಹಾಪ್ರಭು,
ಕಡಲ ತಲೆಗಳ ಚೆಂಡಾಡುವೆನು. ಭುಜಬಲ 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 ಶೌರ್ಯ ಮೆರೆಯುವ ಎನಗೆ ಸಮಾನರ್ಯಾರಿಯರೈ ಧರೆಯೊಳಗೆ ಸರಿ ಸಮರೇ. ಎಲೆ ಸೈನ್ಯಾಧಿಪತಿ, ನಮ್ಮ ಸೈನ್ಯವು ಯಾವ ರೀತಿ ಶೌರ್ಯ ಸಾಹಸದಿಂದ ಕೂಡಿರುವುದು ಅದನ್ನು ತಿಳಿಸು.
ಮಹಾಪ್ರಭು, ಆಗಬಹುದು. ಕಡೆದಿಡುವೆನು ವೈರಿಯ ಶಿರಗಳನ್ನು, ಕಡೆದಿಡುವೆನು ವೈರಿಯ ಶಿರಗಳನ್ನು, ಕಡೆದಿಡುವೆನು ವೈರಿಯ ಶಿರಗಳನ್ನು, ಕಡೆದಿಡುವೆನು ವೈರಿಯ ಶಿರಗಳನ್ನು. ಕಡೆದು ನೀಚ ರಾವಣ ಲಂಬಗಿದು ಪ್ರಭು, ಕಡೆದು ನೀಚ ರಾವಣ ಲಂಬಗಿದು ದುರುಳ ವೈರಿಯ ಶಿರವನ್ನು ಕಡೆದು, ದುರುಳ ವೈರಿಯ ಶಿರವನ್ನು ಕಡೆದು ಛಲದೋಳ್ ಬಲದೋಳ್ ಮೆರೆಯುತ್ತಲಿರುವೆ, ಛಲದೋಳ್ ಬಲದೋಳ್ ಮೆರೆಯುತ್ತಲಿರುವೆ. ಕಡೆದಿಡುವೆನು ವೈರಿಯ ಶಿರಗಳನ್ನು, ಕಡೆದಿಡುವೆನು ವೈರಿಯ ಶಿರಗಳನ್ನು, ಕಡೆದಿಡುವೆನು ವೈರಿಯ ಶಿರಗಳನ್ನು. ಬಲಭದ್ರದೇವ, ನಮ್ಮ ಸೈನ್ಯವು ಶತ್ರುಗಳ ಹುಟ್ಟನ್ನೇ ಅಡಗಿಸಿ ಸಕಲ ರಾಜರನ್ನು ತಮ್ಮ ಅಧೀನರಾಗುವಂತೆ ಮಾಡಿ ಆ ಇಂದ್ರನನ್ನೇ ತಡೆಯುವಷ್ಟು ಬಲವುಳ್ಳದ್ದಾಗಿರುವುದು. ಮುಂದೇನಪ್ಪಣೆ?
ಬಹಳ ಸಂತೋಷ. ನಿಮ್ಮಂತಹ ಸೈನ್ಯಾಧಿಪತಿಯು ನಮ್ಮ ಆಸ್ಥಾನದಲ್ಲಿರುವಾಗ ನಮ್ಮ ರಾಜ್ಯಕ್ಕೆ ಕುಂದುಕೊರತೆಗಳಿಲ್ಲವು. ಎಲೆ ಮಂತ್ರಿ, ಸೈನ್ಯಾಧಿಪತಿ, ಭೂ ಜಗದೊಳಗೆ ಬಲವಂತ ನೆನೆಸಿ, ಭೂ ಜಗದೊಳಗೆ ಬಲವಂತ ನೆನೆಸಿ ತ್ರಿಭುವನದೊಳಗೆ ಮೆರೆಯುತ್ತಲಿರುವೆ, ತ್ರಿಭುವನದೊಳಗೆ ಮೆರೆಯುತ್ತಲಿರುವೆ.
ಮಹಾಪ್ರಭು,
ಪರಿಪರಿಯಿಂದಲೇ ರಾಜ್ಯವನ್ನಾಳ್ವೆ, ಪರಿ ಪರಿ ವಿಧದಲ್ಲಿ ರಾಜ್ಯವನ್ನಾಳ್ವೆ ಹರುಷ ತಾಳ್ದೆ ಮನದೇ ಮನದೊಳು ಹರುಷ ತಾಳ್ದೆ ಮನದೇ ಹರುಷ ತಾಳ್ದೆ ಮನದೇ. ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟಿ, ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟಿ, ದಾರುಣಿಯೊಳಗೆ ಸರಿ ಸಮರಾರ್. ಸೈನ್ಯಾಧಿಪತಿ
ಮಹಾಪ್ರಭು,
ದಾರುಣಿಯೊಳಗೆ ಸರಿ ಸಮರಾರು, ಪರಿ ಪರಿ ವಿಧದಲ್ಲಿ ರಾಜ್ಯವನ್ನಾಳ್ವೆ, ಪರಿ ಪರಿ ವಿಧದಲ್ಲಿ ರಾಜ್ಯವನ್ನಾಳ್ವೆ, ಹರುಷ ತಾಳ್ದೆ ಮನದೇ ಮನದೊಳು ಹರುಷ ತಾಳ್ದೆ ಮನದೇ ಹರುಷ ತಾಳ್ದೆ ಮನದೇ. ನಿನ್ನಂತಹ ಚತುರನಾದ ಮಂತ್ರಿಯು, ನಿನ್ನಂತಹ ಬಲಶಾಲಿಯಾದ ಸೈನ್ಯಾಧಿಪತಿಯು ನಮ್ಮ ಆಸ್ಥಾನದಲ್ಲಿರುವಾಗ ನಮ್ಮ ರಾಜ್ಯಕ್ಕೆ ಕುಂದುಕೊರತೆಗಳಿಲ್ಲದೆವು. ನೀವು ನಿಮ್ಮ ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ.
ಆಗಬಹುದು.
ಆಗಬಹುದು.
ಮಹಾಪ್ರಭುಗಳಿಗೆ ಜಯವಾಗಲಿ.
ಸೇವಕ, ಸಮಾಚಾರವೇನು?
ಹಸ್ತಿನಾವತಿಯಿಂದ ದುರ್ಯೋಧನ ಸಾರ್ವಭೌಮರು ಬರುತ್ತಿರುವರು.
ಏನು, ನನ್ನ ಪ್ರಿಯ ಶಿಷ್ಯನಾದ ದುರ್ಯೋಧನ ಬರುತ್ತಿರುವನೇ? ಬರಲಿ, ಬಹಳ ಸಂತೋಷ. ಆತನನ್ನು ಉಚಿತ ಮರ್ಯಾದೆಗಳೊಂದಿಗೆ ಬರಮಾಡಿ.
ಬಲಭದ್ರ ದೇವನಿಗೆ ನಮಸ್ಕರಿಸುವುದು
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ.
ಆಗಬಹುದು ಗುರುದೇವ.
ಯಾರಲ್ಲಿ ಇಂತಹ ಸಂತೋಷ ಸಮಯದಲ್ಲಿ ನಮ್ಮ ಅರಮನೆಯ ರಾಜನರ್ತಕಿಯರನ್ನು ಬರಮಾಡಿ. ಭಲೆ ಭಲೆ ನರ್ತಕಿಯರೇ,
ಬಲ ಬಲ ನರ್ತಕಿಯರೇ,
ಭಲೆ ಭಲೆ ನರ್ತಕಿಯರೇ,
ಭಲೆ ಭಲೆ.
ಏನಿ ಮಹಾನಂದವೇ ಓ ಭಾಮಿನಿ, ಓ ನೀ ಸಂಭ್ರಮದಂಧವೇ ಬಲ್ದಂದವೇ, ಏನಿ ಮಹಾನಂದವೇ ಓ ಭಾಮಿನಿ, ಏನಿ ಸಂಭ್ರಮದಂಧವೇ ಬಲ್ದಂದವೇ, ಏನಿ ಮಹಾನಂದವೇ.
ಭಲೆ ಭಲೆ ನರ್ತಕಿಯರೇ, ಭಲೆ ಭಲೆ ನರ್ತಕಿಯರೇ.
ಡೆಕ್ಕೆಗೆ ಶಿರಕೆತ್ತಿ ತಾಳಗಳಿಂತಟ್ಟಿ, ಡೆಕ್ಕೆಗೆ ಶಿರಕೆತ್ತಿ ತಾಳಗಳಿಂತಟ್ಟಿ, ತಕ್ಕಿಟ ತಕಸಿಮಿ ತಕ ಜನು ಎನ್ನುತ್ತ ಕುಕ್ಕುತ ಕಲರವ ಕುಲುಕುತ ಕಾಯುವ,
ಭಲೆ ಭಲೆ ನರ್ತಕಿಯರೇ, ಭಲೆ ಭಲೆ ನರ್ತಕಿಯರೇ, ಭಲೆ ಭಲೆ ನರ್ತಕಿಯರೇ,
ಕುಕ್ಕುತ ಕಲರವ ಕುಲುಕುತ ಕಾಯುವ, ಸೊಕ್ಕಿನ ಕುಣಿತವ ಕುಣಿದನು ಎಲೆ ಬಾಲೆ, ಸೊಕ್ಕಿನ ಕುಣಿತವ ಕುಣಿದನು ಎಲೆ ಬಾರ್ ಏನಿ ಗಮದನಿ ಏನಿ ಸಗಮದನಿ ಏನಿ ಮಹಾನಂದವೇ ಓ ಬಾಮಿನಿ ಏನಿ ಸಂಭ್ರಮದಂಧವೇ ಬಲು ಚಂದವೇ ಏನಿ ಮಹಾನಂದವೇ.
ಭಲೆ ಭಲೆ ನರ್ತಕಿಯರೇ,
ಮಮ್ಮ ಗಗ ಮಾಮ ನಿನ್ನಿದರ ನೀ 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 ಸ ಸ ನಿ ನಿ ಸ ಸ ಸ
ಭಲೆ ಭಲೆ ನರ್ತಕಿಯರೇ,
ಮಮ್ಮ ಗಗ ಮಾಮ ನಿನ್ನಿದರ ನೀ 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 ಸ ಸ ನಿ ನಿ ಸ ಸ ಮಮ್ಮ ಗಗ ಮ ನಿನ್ನಿದರ ನಿ ಸ ಸ ನಿ ನಿ ಸ ಮಮ್ಮ ಗಗ ಮಮ ನಿನ್ನಿದರ ನಿ ಸ ಸ ನಿ ನಿ ಸ ಧನಿ ಸ ಮಗ ಸ ನಿ ಸ ನಿ ಧ ನಿ ದ ಮ ದ ಮಗ ಮಗ ದ ಮಗ ಸ ಮಗ ಸ ದ ಮಗ ಸ ನಿ ದ ಮಗ ಸ ಗಮ ದ ನಿ ಸ ಗಮ ದ ನಿ ಸ ಗಮ ದ ನಿ ಸ.
ಭಲೆ ಭಲೆ ನರ್ತಕಿಯರೇ,
ಯಾರು ನಿನ್ನೆಗೆ ಹೃದಯದಿ ನರ್ತಿಸಿ ಮರಸುರತೆಯ ಪ್ರಕಾಶದಿಂದಳವ, ಯಾರು ನಿನ್ನೆಗೆ ಹೃದಯದಿ ನರ್ತಿಸಿ ಮರಸುರತೆಯ ಪ್ರಕಾಶದಿಂದಳೆವ ಸ್ನೇಹವರದ ನಮ್ಮ ರಾಜಾಧಿರಾಜ,
ಭಲೆ ಭಲೆ ನರ್ತಕಿಯರೇ, ಭಲೆ ಭಲೆ ನರ್ತಕಿಯರೇ,
ಸ್ನೇಹವರದ ನಮ್ಮ ರಾಜಾಧಿರಾಜ, ಹೊರಗಣ್ಣಿಂದ ನಿನ್ನ ನೋಡುತ್ತಲಿರುವನು, ಹೊರಗಣ್ಣಿಂದ ನಿನ್ನ ನೋಡುತ್ತಲಿರುವನು ಏನಿ ಗಮದನಿ ಏನಿ ಸಗಮದನಿ ಏನಿ ಮಗನಂದವೇ ಓ ಬಾಮಿನಿ ಏನಿ ಸಂಭ್ರಮದಂಧವೇ ಬಲು ಚಂದವೇ ಏನಿ ಮಹಾನಂದವೇ.
ಭಲೆ ಭಲೆ ನರ್ತಕಿಯರೇ,
ತಗಿಟ ದೀಂ ತಗಿಟ ತದೀಂ ತಗಿಟ ತಗಿಟ ದೀಂ ತಗಿಟ ತಗಿಡ ಗಿಡದಂ ತದೀಂ ತಗಿಟ ತಗಿಟ ದೀಂ ತಗಿಟ ತದೀಂ ತಗಿಟ ತಗಿಡ ತಗಿಟ ದೀಂ ತಗಿಟ ತದೀಂ ತಗಿಟ ತಗಿಟ ದೀಂ ತಗ ಗಿಡದಂ ತಗಿಟ ದೀಂ ತಗಿಟ ತದೀಂ ತಗಿಟ ತಗಿಟ ದೀಂ ತಗಿಟ ತಗಿಡ ಗಿಡದಂ ತಗ ದಿಮ್ಮಿದಕ ಜಣ್ಣದ ದಿಮ್ಮಿದಕ ಜಣ್ಣ ತಗ ದಿಮ್ಮಿದಕ ಜ ತಗಿಡ ಗಿಡದಂ ತಗ ದಿಮ್ಮಿದಕ ಜಣ್ಣದ ದಿಮ್ಮಿದಕ ಜಣ್ಣ ತಗ ದಿಮ್ಮಿದಕ ಜ ಎತ್ತರ ಗಿಡದಂ ತಗ ದಿಮ್ಮಿದಕ ಜಣ್ಣದ ದಿಮ್ಮಿದಕ ಜಣ್ಣದ ದಿಮ್ಮಿದಕ ಜಣ್ಣ ತಗ ದಿಮ್ಮಿದಕ ತತ್ತಿತ್ತಗಡ ಗಿಡದ ಗಿಡದ ಗಿಡದಂ ತಗದಿತ್ತಗಡ ಗಿಡದ ಗಿಡದ ಗಿಡದಂ ತತ್ತಿತ್ತಗಡ ಗಿಡದ ಗಿಡದ ಗಿಡದಂ ತಗದಿತ್ತಗಡ ಗಿಡದ ಗಿಡದ ಗಿಡದಂ ತಗಡ ಗಿಡದಂ ತಗಡ ಗಿಡದಂ ತಗಡ ಗಿಡದ ಗಿಡದ ಗಿಡದಂ ತಗಡ ಗಿಡದಂ ತಗಡ ಗಿಡದ ಗಿಡದ ಗಿಡದಂ ತಗಡ ಗಿಡದಂ.
ಭಲೆ ಭಲೆ ನರ್ತಕಿಯರೇ, ಭಲೆ ಭಲೆ ನರ್ತಕಿಯರೇ, ಭಲೆ ಭಲೆ ನರ್ತಕಿಯರೇ, ಭಲೆ ಭಲೆ ನರ್ತಕಿಯರೇ,
ಏನಿ ಮಹನಂದವೇ ಓ ಮಾಮಿನಿ, ಏನಿ ಸಂಭ್ರಮದಂಧವೇ ಬನಚಂದವೇ, ಏನಿ ಮಹನಂದವೇ.
ಭಲೆ ಭಲೆ ನರ್ತಕಿಯರೇ,
ಭಲೆ ಭಲೆ ನರ್ತಕಿಯರೇ,
ಆ
ಭಲೆ ನರ್ತಕಿಯರೇ, ನಿಮ್ಮ ನರ್ತನ ನೋಡಿ ಬಹಳ ಸಂತೋಷವಾಯಿತು. ತೆಗೆದುಕೊಳ್ಳಿ ಬಹುಮಾನವನ್ನು. ದುರ್ಯೋಧನ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ? ಅದಲ್ಲದೆ ನೀನು ಇಲ್ಲಿಗೆ ಬಂದ ಸಮಾಚಾರವೇನು?
ಗುರುದೇವ, ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮ. ಅದರಲ್ಲಿ ನೀವು ನಮ್ಮ ಪಕ್ಷ ವಹಿಸುವಂತೆ ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದೆನು.
ದುರ್ಯೋಧನ, ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು?
ಗುರುದೇವ, ಕೃಷ್ಣನು ಅರ್ಜುನನ ಪಕ್ಷವನ್ನು ವಹಿಸಿದನು. ನಾನು ನಿಮ್ಮನ್ನು, ನಿಮ್ಮ ಯಾದವರ ಸೈನ್ಯವನ್ನು ಬೇಡಿದೆನು.
ದುರ್ಯೋಧನ, ನೀನು ಗುಪ್ತವಾಗಿ ಹೋಗಿ ಈ ವಿಚಾರವನ್ನು ಮಾಡಿಕೊಂಡು ಬಂದಿದ್ದು ಬಹಳ ಒಳ್ಳೆಯದೇ ಆಯಿತು. ಆದರೆ ನಾನೇ ಬೇರೆ, ಕೃಷ್ಣನೇ ಬೇರೆ ಎಂಬ ವಿಚಾರವು ಅಸಂಗತವಾಯಿತಲ್ಲ.
ಗುರುದೇವ, ನಾನೇನೋ ಬಹು ರಹಸ್ಯವಾಗಿ ಹೋಗಿದ್ದೆ. ಆದರೆ ಈ ವಿಷಯವು ಆ ಅರ್ಜುನನಿಗೆ ಹೇಗೆ ತಿಳಿಯಿತೋ ನಾ ಕಾಣೆ. ನಾನು ಹೋಗುವುದಕ್ಕೂ ಆ ಅರ್ಜುನನು ಬರುವುದಕ್ಕೂ ಒಂದೇ ಆಯಿತು ಗುರುದೇವ.
ದುರ್ಯೋಧನ, ಕೃಷ್ಣನು ಆಯುಧವನ್ನು ಹಿಡಿಯಲೆಂಬ ವಿಚಾರವನ್ನು ಸ್ಥಿರಪಡಿಸಿಕೊಂಡು ಬಂದಿರುವ ತಾನೆ?
ಹೌದು ಗುರುದೇವ, ಸ್ಥಿರಪಡಿಸಿಕೊಂಡೇ ಬಂದಿರುವೆನು.
ದುರ್ಯೋಧನ, ಹಾಗಾದರೆ ನಿನ್ನ ಜಯವು ಖಂಡಿತ. ಹೋಗು, ಮದ್ರದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೊ. ಈ ಕೃತವರ್ಮನನ್ನು ಸೈನ್ಯದ ಸಮೇತ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗು. ಆದರೆ ನಾನು ಬರುವ ಪರ್ಯಂತ ದಳಪತಿಯ ವಿಚಾರದಲ್ಲಿ ಎಚ್ಚರವಹಿಸು, ಮಂತ್ರಾಲೋಚನೆಗೆ ತರಬೇಡ. ಹೋಗಿ ಬಾ ವೀರವರ, ನಿನಗೆ ಮಂಗಳವಾಗಲಿ.
ಆಗಬಹುದು ಗುರುದೇವ.
ಮಂತ್ರಿ, ಸೈನ್ಯಾಧಿಪತಿ,
ಮಹಾಪ್ರಭು,
ಮಹಾಪ್ರಭು,
ನೀವು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮುಂದುವರಿಸಿ.
ಆಗಬಹುದು.
ಆಗಬಹುದು.
ನನಗೇಕೋ ಬೇಸರವಾಗುವುದಲ್ಲ.
ನನಗೇಕೋ ಬೇಸರವಾಗುವುದಲ್ಲ. ಇರಲಿ, ನಮ್ಮ ರಾಜ್ಯದ ಉದ್ಯಾನವನಕ್ಕೆ ತೆರಳಿ ಕ್ಷಣಕಾಲ ವಿಶ್ರಮಿಸುವೆನು.
ದುರ್ಯೋಧನಿಗೆ ವಿವೇಕವನ್ನು ಹೇಳಿದರೆ ಆತನು ನನ್ನ ಮೇಲೆ ಕುಪಿತನಾಗಿ ನಮ್ಮ ಅಗ್ರಜನ ಬಳಿಗೆ ಹೋಗಿ ಯುದ್ಧದ ಸಹಾಯವನ್ನು ಪಡೆದು ಹಿಂದಿರುಗಿರುವನು. ನಮ್ಮ ಅಗ್ರಜನಾದರೂ ಸೈನ್ಯವನ್ನು ಸಜ್ಜುಗೊಳಿಸುತ್ತಿರುವನು. ಅಲಾಯುಧವನ್ನು ಹಿಡಿದು ಉಭಯಸ್ತ್ರರು ಹೋರಾಡುವಾಗ ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಅಣ್ಣನು ಈ ಮಾರ್ಗವಾಗಿ ಬರುತ್ತಿರುವಾಗ ಆತನಿಗೆ ನನ್ನ ಮಾಯೆಯಿಂದ ತೊಂದರೆಗೊಳಿಸಿದರೆ ಆತನು ಆಲೋಚಿಸಲು ನನ್ನ ಬಳಿಗೆ ಬರುವನು. ಆಗ ಆ ದುರ್ಯೋಧನನ ಚಿಂತೆಯನ್ನು ಮರೆಸಿ ಭೂಸಂಚಾರಕ್ಕೆ ಪ್ರೇರೇಪಿಸುವೆನು. ಅದು ನಮ್ಮ ಅಣ್ಣನು ಈ ಮಾರ್ಗವಾಗಿ ಬರುತ್ತಿರುವನು. ಮಾಯೆ, ಜಾಗೃತಳಾಗು, ಬೇಗ ಪಶುರೂಪವನ್ನು ತಾಳಿ ನಮ್ಮ ಅಗ್ರಜನನ್ನು ಹಿಂಬಾಲಿಸು. ಜಾಗೃತಳಾಗು ಮಾಯೆ.
ಇದೇನಿದು? ಈ ಗೋವು ನನ್ನನ್ನು ಹಿಂಬಾಲಿಸುವುದಲ್ಲ. ಇರಲಿ, ಒಂದು ಸಣ್ಣ ಶಿಲೆಯಿಂದ ಹೊಡೆದು ಬೆದರಿಸುವೆನು. ಆ ಶಿವ ಶಿವ! ಅಕಟಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ. ಅಯ್ಯೋ ಶಿವನೇ, ಪಾಪಕ್ಕೆ ಗುರಿಯಾದೆ. ಅಕಟಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ. ಅಯ್ಯೋ ಶಿವನೇ, ಪಾಪಕ್ಕೆ ಗುರಿಯಾದೆ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ಕೋಪದಲ್ಲಿ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ಕೋಪದಲ್ಲಿ. ಕೊಂದ ಪಾಪವ ಪರಿಯನು ತಾಳ Shiva Shiva. ಕೊಂದ ಪಾಪವ ಪರಿವೆನು ತಾಳದೆ ನೊಂದೆನು ಮನದಲ್ಲಿ, ಅಯ್ಯೋ ಶಿವನೇ ನೊಂದೆನು ಮನದಲ್ಲಿ. ಅಕಟಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಶಿವನೇ ಪಾಪಕ್ಕೆ ಗುರಿಯಾದೆ. ಇದೇನಿದು, ಒಂದು ಸಣ್ಣ ಶಿಲೆಯಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ನೆಲಕ್ಕೆ ಬಿದ್ದು ಪ್ರಾಣವನ್ನೇ ಬಿಟ್ಟಿತಲ್ಲ, ಮುಂದೇನು ಗತಿ? ಶಿವಶಿವ, ಇರಲಿ, ಕೃಷ್ಣನನ್ನು ಕರೆಸಿ ಆಲೋಚಿಸುವೆನು. ಕೃಷ್ಣ, ಕೃಷ್ಣ, ಎಲ್ಲಿರುವೆ? ಬೇಗ ಬಾ, ಬೇಗ ಬಾ.
ಅಣ್ಣ, ನಮಸ್ಕರಿಸುವೆನು.
ಕೃಷ್ಣ, ನಿನಗೆ ಮಂಗಳವಾಗಲಿ.
ಅಣ್ಣ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಸಲು ಕಾರಣವೇನಣ್ಣ?
ಕೃಷ್ಣ, ಆ ವಿಚಾರವನ್ನು ನಾನು ಏನೆಂದು ಹೇಳಿ ನನಗೆ ಭಯವಾಗುವುದು. ನಾನು ಈ ದಿನ ಈ ಗೋಹತ್ಯೆ ಪಾಪಕ್ಕೆ ಗುರಿಯಾದೆನು.
ಹೋ, ಶಾಂತಂ ಪಾಪಂ, ಶಾಂತಂ ಪಾಪಂ. ಅಣ್ಣ, ಲೋಕದಲ್ಲಿ ಶಿಶು ಹತ್ಯೆ, ಸ್ತ್ರೀ ಹತ್ಯೆ, ಗೋಹತ್ಯೆ ಪಾಪಗಳು ಮಹಾ ಪಾಪಕರವಲ್ಲವೇ? ಈ ಗೋಹತ್ಯೆ ಏಕೆ ಮಾಡಿದೆ ಅಗ್ರಜ?
ಕೃಷ್ಣ, ಈ ಗೋಹತ್ಯೆ ಪಾಪಕ್ಕೆ ಪರಿಹಾರಕ್ಕೆ ಏನಾದರೂ ಒಂದು ಉಪಾಯವನ್ನು ಅದರಂತೆ ಮಾಡುವೆನು.
ಅಣ್ಣ, ಗೋಹತ್ಯೆ ಪಾಪ ಪರಿಹಾರಕ್ಕಾಗಿ 21 ದಿನ ಭೂಪ್ರದಕ್ಷಿಣೆ ಮಾಡಿ, ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ, ಪುಣ್ಯ ಕ್ಷೇತ್ರದ ದರ್ಶನವನ್ನು ಮಾಡಿ, ಭಗವಾನ್ ಸನ್ನಿಧಿಯನ್ನು ಪೂಜಿಸಿದರೆ ಈ ಗೋಹತ್ಯೆ ಪಾಪವು ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪಿನಿ ಮುನಿಗಳು ಹೇಳುತ್ತಿದ್ದರು. ಅದರಂತೆ ಮಾಡುವ ಅಗ್ರಜ.
ಕೃಷ್ಣ, ಹಾಗಾದರೆ ನಾನು ಈಗಲೇ ಭೂಪ್ರದೇಶನಿಗೆ ಹೊರಡುವೆನು. ರಾಜ್ಯದ ವಿಚಾರದಲ್ಲಿ ಎಚ್ಚರ.
ಅಣ್ಣ, ಅಗ್ರಜ, ಸ್ವಲ್ಪ ನಿಲ್ಲಿ.
ಹೇಳು ಕೃಷ್ಣ.
ಈಗ ತಾನೇ ದುರ್ಯೋಧನಿಗೆ ಯುದ್ಧದಲ್ಲಿ ಸಹಾಯ ಮಾಡುವೆನೆಂದು ಮಾತು ಕೊಟ್ಟು ನೀವು ತೀರ್ಥಯಾತ್ರೆ ಹೊರಟರೆ ಹಾ ದುರ್ಯೋಧನನ ಗತಿ?
ಕೃಷ್ಣ, ಆ ಕೌರವರು ಪಾಂಡವರು ಒಡೆದಾಡಿ ಮಡಿಯಲಿ, ನನಗೆ ಆಗಬೇಕಾದದೇನು? ನನಗೀಗ ಒದಗಿರುವ ಈ ಗೋಹತ್ಯೆ ಪಾಪವು ಪರಿಹಾರವಾದರೆ ಅಷ್ಟೇ ಸಾಕು. ನಾನಿನ್ನು ಹೊರಡುವೆನು.
ಅಣ್ಣ, ಅಗ್ರಜ, ಅಣ್ಣ, ನೀತಿ ನಿಯಮಗಳಲ್ಲಿ ಎಚ್ಚರವಿರಲಿ. <laughs> ಈಗ ನನ್ನ ತಂತ್ರವು ಸಫಲವಾಯಿತು. ಹಲಧರನು ಭೂಪ್ರದಕ್ಷಿಣೆ ಹೊರಟನು. ಆತನು ಹಿಂತಿರುಗಿ ಬರುವುದರೊಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನು ಸಮಾಪ್ತಿ ಮಾಡುವೆನು.
ಶಿವಾಯ, ಓಂ ನಮಃ ಶಿವಾಯ. ಪಾಪಿಯಾದೆ ಮೋಸ ಹೋದೆ, ಏನ ಮಾಡಲಿ ನಾನೀಗ?
ಪಾಪಿಯಾದೆ ಮೋಸ ಹೋದೆ, ಏನ ಮಾಡಲಿ ನಾನೀಗ? ದುಡುಕುತನದಿ ಕಲ್ಲ ಎಸೆದೆ. ಶಿವ ಶಿವ, ದುಡುಕುತನದಿ ಕಲ್ಲ ಎಸೆದೆ, ಏನ ಮಾಡಲಿ ನಾನೀಗ? ಪಾಪಿಯಾದೆ ಮೋಸ ಹೋದೆ, ಏನ ಮಾಡಲಿ ನಾನೀಗ? ಕಾಶಿಗೋಗಿ ಪಾಪ ಕಳೆದು, ಶಿವ ಶಿವ, ಕಾಶಿಗೋಗಿ ಪಾಪ ಕಳೆದು ಬರುವೆ ನಾನು ಈ ಕ್ಷಣದಲ್ಲೂ. ಪಾಪಿಯಾದೆ ಮೋಸ ಹೋದೆ, ಏನ ಮಾಡಲಿ ನಾನೀಗ? ಏನ ಮಾಡಲಿ ನಾನೀಗ? ಏನ ಮಾಡಲಿ ನಾನೀಗ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.